ಲಗೇಜ್ ಇಟ್ಟವ್ರು ಬಟ್ಟೆ ಇಡಕ್ ಬ್ಯಾಗ್ ಎತ್ತಲೇ.
ಬ್ಯಾಗಲ್ಲಿ ಬಟ್ಟೆ ಎತ್ತಿಕ್ಕೋ.
ಬೆಳಗ್ಗೆ 7 ಗಂಟೆಗೆ ರೆಡಿ ಆಗ್ರಿ ಅಂತ ಹೇಳಿದರು. ಸೊ ಟೈಮ್ ಈಗ ಎಷ್ಟಾಯಿತು? 7:45, 7:45. ಇಷ್ಟೊತ್ತಾಗಿದೆ ನಾವು ರೆಡಿ ಆಗೋದು. ಇಷ್ಟೇ ನಮ್ಮ ರೂಮ್. ಇದು ಒಂದು ಬಾತ್ರೂಮು. ಸೊ ಬೆಳಗ್ಗೆನೂ ಕೂಡ ತುಂಬ ಮಳೆ ಬರ್ತಿದೆ. ಚೆನ್ನಾಗಿತ್ತು ಒಂಥರ ರೂಮ್ಸ್ ಎಲ್ಲ ಸಪ್ರೇಟ್ ಸಪ್ರೇಟ್ ಒಬ್ಬೊಬ್ರಿಗೂ.
ವಿಲ್ಲಾಸ್.
ವಿಲ್ಲಾಸ್ ಟೈಪ್ ಇಲ್ಲ.
Home stay.
ಅಷ್ಟೇ.
Home stay.
ಇಲ್ಲಿ ನೋಡಿ ನೋಡಿ, ಇಲ್ಲಿ ಆಟ ಆಡೋದು ಬೇರೆ ಇತ್ತು. ನಾವು ನೈಟ್ ಆಗೋಗಿತ್ತಲ್ಲ, ಸೊ ಹಂಗಾಗಿ ಏನೂ ಆಟ ಆಡಲಿಲ್ಲ.
ಅಯ್ಯೋ, ಎಂತದಿಲ್ಲ, ಸುಮ್ಮನಿರೋಣ.
ಬೆಳಗ್ಗೆ 8 ಗಂಟೆಗೆಲ್ಲ ಟಿಫನ್ ಇವತ್ತು. ಮನೇಲೆಲ್ಲ 10 ಗಂಟೆ ಆಗುತ್ತೆ, ಇಲ್ಲಿ ಸ್ವಲ್ಪ ಬೇಗ ಮಾಡ್ತಾ ಇದ್ದಾರೆ.
ಎತ್ಕೊಂಡೆ ಫುಲ್.
ಏನು ಬ್ಯಾಗ್ ಹಿಡ್ಕೊಂಡು ತೆಗಿದ್ಯಾ?
ಬ್ಯಾಗ್ ಎತ್ಕೊಂಡು ಹೋಗ್ತವ್ರೆ ಎಲ್ರು ಅಂತ. ಬಾಚಿನಿ.
Finally monsoon trip successfully complete ಮಾಡ್ತೀವಿ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಬಿಸಿಲೆಲ್ಲ ಇದ್ದು ಇಲ್ಲಿಗೆ ಬರ್ಬೇಕಂದ್ರೆ ಪ್ರಯೋಜನ ಇರಲ್ಲ. ಅಟ್ಲೀಸ್ಟ್ ಈ ಥರ ಏನಾದರೂ ಮಳೆ ಇರಬೇಕು, ಸೊ ಅವಾಗ ಚಂದ.
ಬಾರಮ್ಮ ಬೇಗ. ಅಣ್ಣ, ಯಾರು ಕುತ್ತಿಟ್ಕೊಳಕ್ ಹೋಗ್ಬೇಡ್ರಿ, ಬಟ್ಟೆ ಗಲೀಜಾಗುತ್ತೆ.
ಏ ಹೌದು, ಹುಳಗಳಿರ್ತಾವ, ಹುಷಾರು.
ಈಗ ಬರಬಾರ್ದು, ಇಷ್ಟು ಬರಬಾರ್ದು.
ಮಳೆ ಜೋರಾಯ್ತು.
ಅಯ್ಯಯ್ಯೋ, ಇಡ್ಗೆ ಫೋಟೋ.
ಮೇಲೆ ಹತ್ತೀರಾ?
ಇಲ್ಲ ಇಲ್ಲ, ಕೆಳಗೆ.
ವೇಟ್ ಮಾಡ್ಬೇಕಾ? ಹಾ, ಬಂತು.
ಕುಡ್ಕೊಬತ್ತೀನಿ ಡಿಂಕಟ್ಕ ಡಿಂಕಟ್ಕ ಅಂತ.
ನಿಮ್ಗಾಗಿಲ್ಲ ಅಂದ್ರೆ ಯಾಕೆ? ಅದಕ್ಕೆ ಹೇಳಿದ್ ನೀರ್ ಕುಡಿಬೇಡ ಕಣೆ ಅದು ಅಂತ.
ಏಯ್, ಯಾಕೆ?
ಹೇಳ್ದೆ ಬೇಡ ಅಂತ ಬಾಯಿಸ್ತಾರ.
ಕುಡ್ತಿಲ್ಲ ನಾನು, ಒಂಚೂರು ನೀರೇ ಕುಡ್ದಿಲ್ಲ ಊಟ ಮಾಡಿದ್ಮೇಲೆ.
Side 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 side.
ಮಾಡ್ಬೇಗ. ಏನಾಗಲ್ಲ, ಟೆಂಪರ್ ಗ್ಲಾಸ್ ಐತಲ್ಲ, ಹೋದ್ರೆ ಟೆಂಪರ್ ಗ್ಲಾಸ್ ಹಾಕ್ಸ್ಕೊತಾಳೆ. ಹಾಂ, ಅದೇ ಅದೇ ಬಿಡ್ರಿ. ಇಲ್ಲಿ ನೋಡಿ, ಈ ಕಡೆ ಒಬ್ರು ಆ ಕಡೆ ಒಬ್ರು welcome ಮಾಡ್ತಾವ್ರೆ. ಆಯ್ ಮಾಡ್ಬಿಡ್ ಬಾ. ಹಾಯ್ ಮಾಡ್ತಾವ್ರು ಬಿಡ್ರಿ. ತಗೋಬೇಕಿತ್ತು ನೀವು.
ಮಾರ್ಕೆಟಲ್ಲಿ ಇತ್ತು. ಇದಕ್ಕೂ ಕ್ಯಾಪ್ ಹಾಕು.
ಬಾ.
ಸಣ್ಣ ಕೈಗೆ ನನ್ನ ಮಗ.
ಮಾಡು. ಸಣ್ಣ ತೆಗಿ ಅಂದ್ರಲ್ಲ, ಅದು ಹಾಕು.
ಏನು ಮಾತಾಡಬಾರ್ದಪ್ಪ ವಿಡಿಯೋ ಮಾಡುವಾಗ.
ದೂರ ಆಯ್ತು ಬಾಮ್ಮ.
1 ಕಿಲೋಮೀಟರ್ 15 ನಿಮಿಷ ಬಿಡ್ತಾರೆ ನೋಡಿ ಇವಾಗ.
ನೀರ್ ಹಿಡ್ಕೊ.
ಇಕ್ಕಣ ತೊಡೆ ಮೇಲೆ ಅಲ್ಲೇ.
ಫೋನ್ ಒಂದು ಎತ್ಬಿಡ್ಬೇಕಾಯ್ತು ಲೇಟ್ಗೆ ಏನಾರ ಆಗ್ಬಿಡುತ್ತಾ?
ರಯ್ಯ ರಯ್ಯ ರಯ್ಯ,
ರೈಟ್ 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 ರೈಟ್.
ಬೇಗ ಬನ್ನಿ, ಬೇಗ ಬನ್ನಿ.
ನಾವು ಹೋಯ್ತಾ ಇದೀವಿ.
ಹೌದಣ್ಣ.
ಅಣ್ಣ, ಎಕ್ತದ? ಇವ್ರು ಮುಂದೆ ಇದ್ರೆ ಎಕ್ತದ?
ಹಾ.
ಎಕ್ತದ ಅಲ್ಲ.
ವೀಲಿಂಗ್ ಹೋಗಲ್ಲ ತಾನೆ?
ಎತ್ತಲ್ಲ, ಇಲ್ಲೇನೆ ಇಲ್ಲೇ ಕಲ್ತ್ಕೊತಾವ್ರ ಅಣ್ಣ.
ಏ, ವೀಲಿಂಗ್ ಹೋಗಲ್ಲ, ನಾನು ಮುಂದೆ ಕೂತಿದ್ದೀನಿ.
ಬ್ಯಾಗ್ ಸ್ವಲ್ಪ ಕೆಳಗಿದೆ.
ಇವರೆಲ್ಲ ಈಗ ಬಂದ್ರು ನೋಡಿ, ಅವೆಲ್ಲ ಸ್ಟಾರ್ಟ್ ಮಾಡ್ತಾರೆ. ನಾವೆಲ್ಲ ಬಂದ್ರಲ್ಲ, ಬಂದ್ರೆ
ಕೆಳಗೋಗ್ಬಿಟ್ಟು ಬಂದ್ರಾ?
ಜೀಪಲ್ಲಿ ಬಂದ್ರಲ್ಲ ಅವರು.
ಈಗ ಜೀಪಲ್ಲಿ ಇಳಿದ್ರಲ್ಲ ಅವರು.
ಅಲ್ಲ, ನೀವು ಕೆಳಗೋಗ್ಬಿಟ್ಟು ಬಂದ್ರಾ ಅಲ್ಲೇ?
ಆಕಾಶ್ನ ಕರೀರಿ.
ಈ ಗಾಳಿ ಎಲ್ಲ ಬೇಡ, ಕೆಟ್ಟಲ್ಲ ಮಟ್ಟಲ್ಲ ಬೇಡ, ಮಸ್ತು ಮಸ್ತು ಬೇಡ, ಕಲರ್ ಕಲರ್ ಬೇಡ. ಮಳೆಯಲ್ಲಿ ಜೊತೆಯಲ್ಲಿ.
ಹಾಯ್ ಮಾಡಿ ಎಲ್ಲ. Hi, hi guys, hi, welcome to YouTube channel ಅವರು.
ಏ ಆಕಾಶ್, ಬೈಲೆ.
ಟೈಮ್ ಆಯ್ತಲ್ಲ, ನಡೀರಿ ನಡೀರಿ ಅಂತ. ಆಡಿದ್ ಸಾಕು, ನಡೀರಿ ಅಂತ.
ಬೇಗ ಚೆನ್ನಾಗೈತೆ.
ಏ, ಅದ್ಯಾವ್ದೋ ಇನ್ಕಂಪ್ಲೀಟ್ ಇತ್ತಲ್ಲ ಅದು.
ಯಾವ ಸ್ವೀಟ್ ಇಲ್ಲ.
ಎಲ್ಲಾದ್ರೂ ಅವರು ಇನ್ಕಂಪ್ಲೀಟ್ ಇದ್ದವರು.
ಅಣ್ಣ ಇರ. ಆ ಓಡ್ರಿ, ಹೋಗ್ರಿ ನೀವು, ತಗೊಳ್ರಿ. ಅಣ್ಣ, ನಾ ಬಂದೆ. ಏ, ಬಾರ ಇಲ್ಲಿ.
ಫಾಗ್ ಇದು, ಫಾಗ್.
ಏ ಬೇಡನೆ. ರಾಜ ಸ್ವೀಟ ಇದು? ಏನಿದು? ಅಲ್ಲ ಅಲ್ಲ, ಮಾಡ್ಕೊ.
Madikeri fort.
ಮಡ್ಕೇಡಿ ಮಡ್ಕೆ.
Madikeri fort.
Pallavi Ganapati.
ಏ, ಎಲ್ಲ ಟ್ರಿಪ್ಪಿಗೆ ಬರೋರು ಆಲ್ಮೋಸ್ಟ್ ಬರೀ ಇಷ್ಟೇ ಕಡೆ ಫೋಟೋಸ್ಗಳು ನೋಡೋದು. ಎಲ್ಲ ಮೂಲೆ ನೋಡಿ ಬರೀ ಫೋಟೋ ರೀಲ್ಸ್.
ಬಿಡ್ರಿ.
ಈ ಏನ್ ಬಿಟ್ರೆ ಚಕ್ರಿ.
ಅದು
<laughs> Ramya ಇದೆಯಾ?
ಇನ್ನೊಂದ್ಸಲ ಯಾರು ಫುಲ್ ಆರಾಮಾಗಿ.
ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ಬಸ್ಸಲ್ಲಿ ಅಲ್ಲಿ ಇಲ್ಲಿ ನಿಂತಿರಕ್ ಬಂದಿದ್ಯಾ? ಎಲ್ಲೂ ರೋಡ್ಗೆ ನೋಡಿದ್ರಿ ಇಲ್ಲ ಅವರೇ ಬರ್ರಿ ಎಲ್ಲರೂ ಅಲ್ಲಿ ಸುಮ್ಮನೆ ನಾವು ಬೇರೆ ಎಲ್ಲ ಇಲ್ಲೇ ಇದಾರೆ ಕಣ್ರಿ. ಸರಿ, ಅಲ್ಲಿ ಬೇಡ, ನಾವಿರೋ ಕಡೆ ಬಾ ಅಂದ್ರೆ.
ಟೈಮ್ 2 ಗಂಟೆ ಆಗಿದೆ. ಫಾಗ್ ನೋಡಿ ಹೆಂಗಿದೆ. ಮಧ್ಯಾಹ್ನ 2 ಗಂಟೆ.
ಯಾವ್ದಾದ್ರು ತಂಗು ನಿಲ್ದಾಣ ಇರ್ತಾವಲ್ಲ ಬಸ್ ಸ್ಟಾಪು, ಅಲ್ಲಿ ಹಾಕಿದ್ರು ಸಾಕಾಯ್ತದೆ.
ನೋಡಿ, ಈ ಶೆಡ್ಡಲ್ಲಿ ನಮ್ಗೆ ಇವಾಗ ಊಟ ಕೊಡ್ತಾರಂತೆ.
ಎಷ್ಟು ಹಿಂಗೆ ಇದು ಹಾಕಂಗಿಲ್ಲ, ಹಾಕಿಲ್ಲ ಅಕ್ಕ. ಇದು ಮೈಸೂರು ಪಾಕ್ ಒಂದೇ ತಿನ್ನೋದು ಮೇಡಮ್ ನಾವು.
ಏನಾಯ್ತು?
ಹಾಂ, ಡ್ಯಾನ್ಸ್ ಆಡಕ್ಕೆ ಪಾಪ ಅವರು ಇಷ್ಟು trip ಮಾಡಿದ್ರಲ್ಲ, ನೀವು ಎಷ್ಟು ಕಡೆ ಡ್ಯಾನ್ಸ್ ಆಡಿದ್ರೆ ಅಂತ ಕೇಳ್ತಾರೆ.
ಏನಾಯ್ತು?
ಯಾರು? ಇದೆಲ್ಲ ನಮ್ಮ ಪಾರ್ಟಿ ಇಲ್ಲಿವರೆಗೂ ಅಲ್ವಾ? ಬ್ಯಾಗ್ ಹಾಕೊಳ್ಳಿ.
ಏನದು?
ಕುಡಿತೀರಾ? Thank you brother.
ಹುಳಿ ಮೊಸರು ವಾಸನೆ ಬಂದಂಗೆ ಬತ್ತೈತೆ
ಏ ಹಂಗೆ ರೀ ಇರೋದು.
ಇಲ್ಲಿ.
ಏ ಅವ್ನು ಡ್ರೈವಿಂಗ್ ಓಡಿಸೋರು ಅವ್ರಿಗೆ ಗೊತ್ತಿಲ್ವಾ? ನೀನ ಡ್ರೈವರ್, ಅವರೇ ಡ್ರೈವರ್.
ಆಫ್ ರೋಡ್ ಇದೆಯಾ ಅಂತ.
ಹಂಗೆ ಹೇಳ್ದ, ನಮ್ಗೆ ಕೇಳಿಸಿಲ್ಲ. ಅವ್ರು ನಿಧಾನಕ್ಕೆ ಹೋಗೋಣ ಅಂದಂಗೆ ಆಯ್ತು ನಮಗೆ.
ಇಲ್ಲ, ನಂಗೆ ಹೇಳಿಲ್ಲ.
ಅಯ್ಯಪ್ಪ ಅಯ್ಯಪ್ಪ.
ನೋಡಲ್ಲಿ ನೀನು ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಹೋಗಕ್ಕಾಗೋದು.
ಹಾ ಹಾ.
ಓ, ಮಳೆ ನೋಡಿ.
ಓ, ಹಪ್ಪಳ ಹಾಕಿಲ್ಲ ಅಂದ ಅವ್ರು ಬೈತಾವಳ ಆಮೇಲೆ.
ಕೈ ಕೊಡಕ ಮಾತಾಡೋ ಬೇಕಾರೆ.
ಏ ಅವ್ರಿನ್ನು ಅಲ್ಲಿ ಅಣ್ಣ ಎರಡು ಚಕ್ರದಲ್ಲಿ ಓಡಿಸ್ತೀರ ದೋಸೆನ.
ಬೇಡ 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 ಹಂಗೆಲ್ಲ.
ಸುಮಾರು ಜನ ಇದ್ದಾರಲ್ಲ ಫ್ಯಾಮಿಲಿ.
ಹಾ, ನೋಡಿದು ಆಫ್ ರೋಡ್ ಅಂದ್ರೆ.
ವಾವ್.
ಕಾರಲ್ಲಿ ಎಲ್ಲಿ ಬರುತ್ತೆ ಕಾರಲ್ಲಿ? ಆಗಲ್ಲ, ಸಾಧ್ಯನೇ ಇಲ್ಲ.
ಏನು?
ಕಾರ್ ಬರಕ್ಕಾಗಲ್ಲ.
ಅಲ್ಲೇ ಸ್ಟಾಪು ಅದೇ, ಇವಾಗೆಲ್ಲ ನಿಂತಿದ್ರಲ್ಲ ಅಲ್ಲಿವರೆಗೂ ಬರ್ಬೋದು ಬಂದ್ರೆ ಅಷ್ಟೇ.
ಅಲ್ಲಿಂದ ಜೀಪಲ್ಲಿ.
ಹಾ.
ಏ ಕುತ್ಕೋ, ನಾವೇ ಕೂತಿಲ್ವಾ ಆರಾಮಾಗಿ?
ನಾವು ಒಳ್ಳಾಡ್ಕೊಂಡು ಪಿಳ್ಳಾಡ್ಕೊಂಡು ಕೂತಿದೀವಿ ಇಲ್ಲಿ.
ನೋಡಿ ಇಲ್ಲಿ ಬೆಟ್ಟದ ಮೇಲೆ.
ಅಲ್ವಾ ಜೊತೆ.
ಮೇನ್ ಅವರೇನೆ.
ಲಗ್ಗೇರಮ್ಮ, ಲಕ್ಕೇರಮ್ಮ ಎಲ್ಲ.
ಲಕ್ಕರಮ್ಮ, ಲಗ್ಗುರಮ್ಮ, ಲಕ್ಕುರಮ್ಮ.
ಓ ಮೈ ಗಾಡ್.
ಬೇದಿ ಬರ್ತಾಯ್ತಂತೆ ಬಿಡ್ರಿಗೆ.
ಅವರ ಡೈಲಾಗ್ ಹೊಡಿತಿದ್ಲಲ್ಲ, ಇದನ್ನ ಆಫ್ ರೋಡು, ಅದನ್ನ ಆಫ್ ರೋಡು.
ಇದೇನು ಆಫ್ ರೋಡು ಅಂತ.
ಇಷ್ಟೇನಣ್ಣ, ಹಿಂಗೇನಣ್ಣ, ಈಗ ಮಾತಾಡು.
ಅನ್ಸ್ತಾ ಇಲ್ಲ ಸೇಮ್. ramya ಗಿರಿನ್ ಬಿಟ್ಟು ಬಂದಿತ್ತು ಸಾರ್ಥಕ ಆಯ್ತು ಅನ್ಸ್ಬೇಕಲ್ಲ ನಿನಗೆ, ಏನಣ್ಣ? ಆಮೇಲೆ ಇರೋವರೆಗೂ ಕೊರಗ್ಬಾರ್ದಲ್ವಣ್ಣ ಅವಳು.
ಅದು ಮಂದಲ ಪಟ್ಟಿ.
ಅದು ಕಾಣಿಸ್ತಿಲ್ಲ ಮಂದಲ್ ಪಟ್ಟಿನೂ.
ಮೊಬೈಲ್ ಎಲ್ಲಿ? ಮೊಬೈಲ್ ಎಲ್ಲಿ?
ಎಲ್ಲಾರು ಹೊಟ್ಟೋದ್ರು ಬನ್ನಿ.
ಎಲ್ಲ ಏನ್ ಗೊತ್ತಾ, ಲೈವ್ ಆಗಿ ಕಣ್ಣಲ್ಲಿ ಕ್ಯಾಪ್ಚರ್ ಅಷ್ಟೇ. ಯಾಕೆ ಹೇಳು, ಫಾಗಂತೂ ಕ್ಯಾಪ್ಚರ್ ಆಗ್ತಿಲ್ಲ ಫುಲ್ಲು.
ಹೌದು ನಂದು, ಹೌದು, ಎತ್ಕೊಂಡ್ ಹೋಗ್ಬೇಕು. ಏ, ಎತ್ಕೊಂಡ್ ಹೋಗ್ಬೇಕು.
Entry, no entry.
Camera ಎಲ್ಲ ಹಾಳಾಗೋಗ್ಬಿಟ್ಟವೆ.
ನೀರು ಎಷ್ಟು.
ನೋಡಿ, ಅದು ಮಂಡಿಪೇಟ್ ಪೀಕ್ ಮುಗಿಸ್ಕೊಂಡು ಬಂದಮೇಲೆ ನಾನೇ ಕೂಡ ಅದಕ್ಕೆ ಮುಂಚೆ ಎಲ್ಲರಿಗೂ ಹೇಳ್ತಾ ಇದ್ದೆ. ನಿನ್ನೆಯಿಂದ ನನಗೂ ಕೂಡ ಎಲ್ಲರೂ ಹೇಳಿದ್ರು, ಸೊ ಹುಷಾರಾಗಿರಿ, ಜಿಗಣೆಗಳಿರುತ್ತೆ ಅಂತ. ಕೊನೆಗೂ ನನಗೆ ಕಚ್ಚೇ ಬಿಟ್ಟಿದೆ. ನನಗೆ ಗೊತ್ತೇ ಆಗಿಲ್ಲ ಇದು ನನಗೆ ಕಚ್ಚಿರೋದು. ಬಟ್ ಅಲ್ಲಿಗೆ ಬಂದಮೇಲೆ, ಬಸ್ಸಿಗೆ ಬಂದಮೇಲೆ ಗೊತ್ತಾಗಿದ್ದು ಕಚ್ಚಿದೆ ಅಂತ. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಅಬ್ಬೆ ಫಾಲ್ಸು, ಮಡಿಕೇರಿ ಫೋರ್ಟು ಮತ್ತು ಮಂಡಿಪೇಟ್ ಪೀಕು. ಸೊ ಇಷ್ಟೆಲ್ಲ ನಾವು ನೋಡ್ಕೊಂಡು ಬಂದ್ವಿ, ನಿಮಗೂ ಕೂಡ ತೋರಿಸಿದ್ದೀವಿ. ಸೊ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ಹೀಗೆ ನಮಗೆ ಸಪೋರ್ಟ್ ಮಾಡ್ತೀರಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್.